ಕೆಲವೊಮ್ಮೆ ಕೆಲವೊಂದು ಪರಿಸ್ಥಿತಿಗಳಲ್ಲಿ ಮೌನವಾಗಿರುವುದು ಒಳ್ಳೆಯದು. ಆದ್ದರಿಂದಲೇ ಸಮಸ್ಯೆಗಳು ತಾವಾಗಿಯೇ ಪರಿಹಾರವಾಗಬಹುದು. ಆಗಿರುವುದನ್ನು ಸಂಪೂರ್ಣವಾಗಿ ಒಪ್ಪಿಕೊಂಡು ತಾಳ್ಮೆಯಿಂದ ಇರುವುದನ್ನು ಕಲಿತರೆ ಸಮಸ್ಯೆಗಳು ಪರಿಹಾರವಾಗುತ್ತವೆ. ಕೆಲವೊಂದು ಪರಿಸ್ಥಿತಿಗಳು ಕೈಮೀರಿ ಹೋದಾಗ ಆತಂಕಕ್ಕೆ ಒಳಗಾಗದೆ ಸಂಯಮದಿಂದ ಇರುವುದನ್ನು ಕಲಿಯಬೇಕು. ಇದುವೇ ಗೀತೆಯ ಸಾರ. ಎಲ್ಲವೂ ದೈವ ನಿರ್ಣಯವೆಂದು ತಿಳಿದು ನಮ್ಮ ಮನಸ್ಸು ಶಾಂತವಾಗಿರುವುದನ್ನು ಅಭ್ಯಾಸ ಮಾಡಿಕೊಳ್ಳಬೇಕು. ಆಗುವುದೆಲ್ಲ ಒಳ್ಳೆಯದೇ ಎಂಬ ನಂಬಿಕೆಯೇ ನಿನಗೆ ದೇವರ ಮೇಲೆ ಇರುವ ನಿಜವಾದ ಭಕ್ತಿ. ಅಸಲಿಗೆ ಭಕ್ತಿ ಎಂದರೆ ಭಗವಂತನ ಎಲ್ಲ ನಿರ್ಣಯಗಳನ್ನು ಸಂತೋಷದಿಂದ ಸ್ವೀಕರಿಸುವುದು ಅಲ್ಲವೇ? ಶ್ರೀರಾಮನ ಜೀವನವೇ ಒಂದು ಪಾಠ. ರಾಮನ ಜೀವನದಲ್ಲಿ ಬರೀ ಕಷ್ಟಗಳೇ. ಆದರೂ ರಾಮ ಯಾವತ್ತೂ ಸಂಯಮವನ್ನು ಕಳೆದುಕೊಳ್ಳಲಿಲ್ಲ. ಶ್ರೀರಾಮ ತನ್ನ ಎಲ್ಲ ಜೀವನವನ್ನು ಕಷ್ಟದಲ್ಲೇ ಕಳೆದರೂ ಕಿಂಚಿತ್ತೂ ದುಃಖ ತೋರ್ಪಡಿಸಲಿಲ್ಲ, ಯಾರನ್ನೂ ದ್ವೇಷಿಸಲಿಲ್ಲ, ಯಾವತ್ತೂ ಸಂತೋಷಕ್ಕೆ ಹಿಗ್ಗಲಿಲ್ಲ ಮತ್ತು ಕಷ್ಟಕ್ಕೆ ಕುಗ್ಗಲಿಲ್ಲ. ಸಮಚಿತ್ತದಿಂದ ಸಂಯಮದಿಂದ ಇದ್ದಂಥ ವ್ಯಕ್ತಿ. ಇದುವೇ ಜೀವನ ಮಹೋನ್ನತ ಸಾಧನೆ. ಎಲ್ಲ ಯೋಗಿಗಳು, ಋಷಿ ಮುನಿಗಳು ಈ ಸ್ಥಿತಿಯನ್ನು ತಲುಪಿರುವುದು. ನಿನ್ನ ಸೋಲು ಕೆಲವರಿಗೆ ಸಂತೋಷವನ್ನು ಉಂಟು ಮಾಡುತ್ತದೆ, ಅದಕ್ಕಾಗಿ ಅವರು ಕಾಯುತ್ತಾರೆ. ಆದರೆ ನಿನ್ನ ಸೋಲನ್ನು ಸಂತೋಷವಾಗಿ ಸ್ವೀಕರಿಸಿ ನಗುವುದನ್ನು ಕಲಿತರೆ ಅವರ ಸಂತೋಷ ಮಾಯವಾಗುತ್ತದೆ. ನೀನು ಮೌನವಾಗಿ ನಿನ್ನ ಕೆಲಸವನ್ನು ಶ್ರದ್ಧೆಯಿಂದ ಮಾಡುತ್ತಾ ಹೋಗು. ಯಶಸ್ಸು ನಿನ್ನ ಮುಂದೆ ಗರ್ಜಿಸುತ್ತದೆ. ಮರಣ ಬರುವವರೆಗೂ ಉತ್ತರ ಸಿಗದಿರುವ ಒಂದೇ ಒಂದು ಪ್ರಶ್ನೆ, ಯಾರನ್ನು ನಂಬಬೇಕು ಎಂದು. ಎಷ್ಟೇ ಬಾರಿ ಯಾರನ್ನು ನಂಬಿದರೂ ಮೋಸ ಹೋಗುವು. ಹಾಗಾಗಿ ಕಾಡುವ ಒಂದೇ ಒಂದು ಪ್ರಶ್ನೆ ಇದು. ಇತರರನ್ನು ನೋಯಿಸುವುದು ನೀರಿನಲ್ಲಿ ಕಲ್ಲು ಎಸೆಯುವಷ್ಟು ಸುಲಭ. ಆದರೆ ಮತ್ತೆ ಅವರನ್ನು ಮೊದಲಿನ ಸ್ಥಿತಿಗೆ ತರುವುದು ನೀರಿನಲ್ಲಿ ಎಸೆದ ಕಲ್ಲನ್ನು ಮರಳಿ ತರುವುದಷ್ಟೇ ಕಷ್ಟಕರವಾಗಿರುವುದು. ಅದಕ್ಕಾಗಿ ಇತರರನ್ನು ನೋವು ಪಡಿಸಬೇಡಿ.
ಈ ಪ್ರಪಂಚದಲ್ಲಿ ಯಾವುದೇ ವಸ್ತುವನ್ನು ಒಡೆದು ಹಾಕಿದರೆ ಅದು ಶಬ್ದ ಮಾಡುತ್ತದೆ. ಆದರೆ ಒಂದು ಮನಸ್ಸು ಮಾತ್ರ ಒಡೆದು ಹೋದರೆ ಮೌನವಾಗಿ ಉಳಿದು ಬಿಡುತ್ತದೆ. ಗೆದ್ದೇ ಗೆಲ್ಲುತ್ತೇನೆ ಅನ್ನೋ ನಂಬಿಕೆಯನ್ನು ಹೊತ್ತು ಒಯ್ಯುವನಿಗೆ ಹೋಗುವ ದಾರಿ ಎಷ್ಟೇ ದೂರವಾದರೂ ಅಷ್ಟಕ್ಕೆ ಭಾರ ಅನಿಸುವುದಿಲ್ಲ. ನಿನ್ನ ಒಂದು ಔನ್ನತ್ಯವನ್ನು ನಿರ್ಣಯಿಸುವುದು ನಿನ್ನ ಗುಣವೊಂದೇ ಹೊರತು ಬೇರೆ ಯಾವುದೂ ಅಲ್ಲ. ನಾವು ಮಾಡಿದ ಒಳ್ಳೆಯ ಕೆಲಸವನ್ನು ಮರುಕ್ಷಣವೇ ಮರೆಯಬೇಕು. ಆದರೆ ನಮ್ಮ ಒಳ್ಳೆಯದನ್ನು ಮಾಡಿದ ವ್ಯಕ್ತಿಯನ್ನು ಮರಣದವರೆಗೂ ನೆನಪಿಟ್ಟುಕೊಳ್ಳಬೇಕು. ಜಾಗೃತಿ. ನೀನು ಮಾತನಾಡು ಮಾತುಗಳಲ್ಲಿ ಜಾಗೃತಿ ಇರಲಿ. ನಾಲ್ಕು ಜನರೊಂದಿಗೆ ಇದ್ದಾಗ ನಿನ್ನ ಇರುವಿಕೆಯಲ್ಲಿ ಜಾಗೃತಿ ಇರಲಿ. ಬಚ್ಚಿಟ್ಟುಕೊಳ್ಳಲಾರದಷ್ಟು ಪ್ರೇಮದಲ್ಲಿ ಜಾಗೃತಿ ಇರಲಿ. ಅನವಶ್ಯಕ ಕೋಪದಲ್ಲಿ ಜಾಗೃತಿ ಇರಲಿ. ಮತ್ತೆ ಮರಳಿ ಬರದಿರುವ ಈ ಕ್ಷಣ ಜಾಗೃತಿ ಇರಲಿ. ಕಷ್ಟವು ಹೇಗೆ ಬದುಕಬೇಕು ಅಂತ ಕಲಿಸುತ್ತದೆ. ನಷ್ಟ ಯಾರನ್ನು ನಂಬಬೇಕು ಅಂತ ಕಲಿಸುತ್ತದೆ.